ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ದಿನೇ ದಿನೇ ದಾಖಲೆಯ ತಾಪಮಾನ ಹೆಚ್ಚಳವಾಗ್ತಾ ಇದೆ. ಎಸ್, ಈ ಬಿಸಿಲ ಬೇಗೆಗೆ ಆ, ಜನರೆಲ್ಲರೂ ಕೂಡ ಪರಿತಪಿಸ್ತಾ ಇದ್ದಾರೆ ಬೆಂಗಳೂರಿನಲ್ಲಿ ಅಂತಾನೆ ಹೇಳಬಹುದು. ಇನ್ನು ಈ ಬಿಸಿಲನ್ನ ತಡೆಯೋದಕ್ಕಾಗದೆ ತಂಪು ಪಾನೀಯಗಳತ್ತ ಮುಖ ಮಾಡ್ತಿದ್ದಾರೆ ಜನರು. ಬೇಡಿಕೆ ಹೆಚ್ಚಾದಂತೆ ಹಣ್ಣಿನ ಜ್ಯೂಸ್, ಎಳನೀರಿನ ಬೆಲೆ ಕೂಡ ಗಗನದಲ್ಲೇ ಇದೆ. ಜ್ಯೂಸ್ಗಳ ಬೆಲೆಯಲ್ಲಿ ಹತ್ತರಿಂದ ಇಪ್ಪತ್ತು ರೂಪಾಯಿ ಏರಿಕೆಯಾಗಿದೆ. ಪ್ರತಿ ಅಂಗಡಿಗಳಲ್ಲಿ ಐನೂರರಿಂದ ಆರ್ನೂರು ಗ್ಲಾಸ್ ಜ್ಯೂಸ್ ಮಾರಾಟ ಆಗ್ತಾ ಇದೆ ಪ್ರತಿ ದಿನಕ್ಕೆ. ಎಸ್, ಹಾಗಿದ್ರೆ ಎಷ್ಟಿದೆ ಹಣ್ಣಿನ ಜ್ಯೂಸ್ ಬೆಲೆ ಅನ್ನೋದ್ರ ಕುರಿತಾಗಿ ಕೂಡ ನಾವು ನಿಮ್ಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀವಿ. ಬಿಸಿಲು ಎಷ್ಟು ಮಟ್ಟಿಗೆ ಸುಡ್ತಾ ಇದೆ ಹೊರಗಡೆ ಅಂತ ಎಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಹೀಗಾಗಿ ಈ ಬಿಸಿಲಲ್ಲಿ ಏನಾದ್ರೂ ಕೂಲಾಗಿ ತಣ್ಣನೆಯ ಪಾನೀಯಗಳನ್ನ ಸೇವಿಸಬೇಕು ಅಂತ ಎಲ್ರಿಗೂ ಕೂಡ ಅನ್ಸೆ ಅನ್ಸುತ್ತೆ. ಸೊ ಹೀಗಾಗಿ ಹಣ್ಣಿನ ಜ್ಯೂಸ್ ಇರಬಹುದು, ಹಾಗೆ ಎಳ್ನೀರ್ ಇರಬಹುದು, ಇನ್ನು ಜ್ಯೂಸ್, ಐಸ್ ಕ್ರೀಮ್, ಸೊ ಇವುಗಳ ಬೆಲೆ ಗಗನದಲ್ಲಿದೆ ಅಂತಾನೆ ಹೇಳಬಹುದು. ಈಗ ದಿಢೀರಂತ ಜ್ಯೂಸ್ಗಳ ಬೆಲೆಯಲ್ಲಿ ಹತ್ತರಿಂದ ಇಪ್ಪತ್ತು ರೂಪಾಯಿ ಏರಿಕೆಯಾಗಿದೆ. ಇನ್ನು ಪ್ರತಿ ದಿನಕ್ಕೆ ಒಂದು ಅಂಗಡಿಯಲ್ಲಿ ಐನೂರರಿಂದ ಆರ್ನೂರು ಗ್ಲಾಸ್ ಜ್ಯೂಸ್ ಮಾರಾಟ ಆಗ್ತಾ ಇದೆ. ಆಪಲ್ ಜ್ಯೂಸ್ನ ದರ ಅರವತ್ತು ರೂಪಾಯಿ ಇದ್ದಿದ್ದು ಈಗ ಅರವತ್ತೈದಕ್ಕೆ ಏರಿಕೆಯಾಗಿದೆ. ಹಾಗೆ ಪೊಮೊಗ್ರಾನೆಟ್ ಅರವತ್ತಿದ್ದಿದ್ದು ಅರವತ್ತೈದು, ಮೋಸಂಬಿ ಜ್ಯೂಸ್ ಹಿಂದೆ ನಲವತ್ತೈದಿತ್ತು, ಈಗ ಐವತ್ತಕ್ಕೆ ಏರಿಕೆಯಾಗಿದೆ. ಆರೆಂಜ್ ಜ್ಯೂಸ್ ನಲವತ್ತೈದು ರೂಪಾಯಿ ಇತ್ತು, ಈಗ ದಿಢೀರಂತ ಐವತ್ತ ಐದು ರೂಪಾಯಿ ಅಂದ್ರೆ ಹತ್ತು ರೂಪಾಯಿ ಏರಿಕೆ ಆಗಿದೆ. ಇನ್ನು ಬನಾನಾ ಮಿಲ್ಕ್ ಶೇಕ್ ಐವತ್ತಿದ್ದಿದ್ದು ಹತ್ತು ರೂಪಾಯಿ ಹೆಚ್ಚಳವಾಗಿದೆ, ಅರವತ್ತು ರೂಪಾಯಿ ಈಗ. ಕ್ಯಾರೆಟ್ ಜ್ಯೂಸ್ ಅರವತ್ತಿದ್ದಿದ್ದು ಅರವತ್ತೈದು, ವಾಟರ್ ಮೆಲನ್ ನಲವತ್ತೈದರಿಂದ ಐವತ್ತಕ್ಕೆ ಏರಿಕೆಯಾಗಿದೆ. ಪೈನಾಪಲ್ ನಲವತ್ತೈದರಿಂದ ಐವತ್ತಕ್ಕೆ, ಹೀಗೆ ಮಸ್ಕ್ ಮಿಲನ್ ಮಿಕ್ಸ್ ಜ್ಯೂಸ್ ನಲವತ್ತೈದರಿಂದ ಐವತ್ತು ರೂಪಾಯಿಗೆ ಏರಿಕೆಯಾಗಿದೆ. ಇನ್ನು ಡ್ರೈ ಫ್ರೂಟ್ಸ್ ಶೇಕ್ ಎಪ್ಪತ್ತೈದರಿಂದ ಎಂಬತ್ತು ರೂಪಾಯಿಗೆ ಏರಿಕೆಯಾಗಿದೆ. ಅಂದ್ರೆ ಇದೇ ರೀತಿ ಐದು ರೂಪಾಯಿ ಹತ್ತು ರೂಪಾಯಿ ದಿಢೀರಂತ ಏರಿಕೆ ಆಗಿದೆ. ಇಪ್ಪತ್ತು ರೂಪಾಯಿವರೆಗೂ ಹಣ್ಣಿನ ಜ್ಯೂಸ್ ಬೆಲೆ ಈಗ ಏರಿಕೆ ಆಗಿದೆ. ಒಂದು ಕಡೆ ಇತ್ತ ತರಕಾರಿಗಳ ಬೆಲೆ ಕೂಡ ಏರಿಕೆ, ಜ್ಯೂಸ್ಗಳ ಬೆಲೆ ಕೂಡ ಏರಿಕೆ. ಈ ಬೆಲೆ ಏರಿಕೆಯ ಬಿಸಿಯಿಂದ ಕೂಡ ತತ್ತರಿಸಿ ಹೋಗ್ತಿದ್ದಾರೆ. ಈ ಬಿಸಿ ಒಂದು ಕಡೆ ಆದ್ರೆ ಈ ಬಿಸಿಲ ಶೆಕೆಗೂ ಕೂಡ ತತ್ತರಿಸಿ ಹೋಗ್ತಿದ್ದಾರೆ ಜನರು ಅಂತಾನೆ ಹೇಳಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.